Bidar ಜಿಲ್ಲೆಯ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್ ಆದ ಗಾಂಧಿಗಂಜ್ನ ಕೋಆಪರೇಟಿವ್ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆಯು ಬ್ಯಾಂಕಿನ ಆವರಣದಲ್ಲಿರುವಂತಹ ಮಹಾಂತಪ್ಪ ಮಡಿಕೆ ಸಭಾಂಗಣದಲ್ಲಿ ಜರುಗಿತು. ಇನ್ನು ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಬ್ಯಾಂಕಿನ ವಹಿವಾಟು, ಠೇವಣಿ, ಎಫ್ಡಿ ಆದಾಯವನ್ನು ಸದಸ್ಯರಿಗೆ ತಿಳಿಸಲಾಯಿತು. ಅದೇ ರೀತಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ಮಕ್ಕಳಿಗೆ ಸನ್ಮಾನ ಮಾಡಿ ಅಭಿನಂದಿಸಲಾಯಿತು. ಇನ್ನು ಸಭೆಯ ನಂತರ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದಂತಹ ಗಾಂಧಿಗಂಜ್ ಬ್ಯಾಂಕ್ನ ಅಧ್ಯಕ್ಷರಾದ ವಿಜಯ್ ಕುಮಾರ್ ಪಾಟೀಲ್ ಗಾದ್ಗೆ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾರ್ಷಿಕ ಸಭೆ ಜರುಗಿತು. ಸುವರ್ಣ ಮಹೋತ್ಸವದ ನಂತರ ನಮ್ಮ ಬ್ಯಾಂಕ್ ಪ್ರಗತಿಯತ್ತ ದಾಪುಗಾಲು ಹಾಕ್ತಿದೆ ಎಂದು ಹೇಳಿದರು. ಇನ್ನು ಈ ವರ್ಷ ಬ್ಯಾಂಕ್ಗೆ ಒಂದು ಪಾಯಿಂಟ್ ಮೂರು ಕೋಟಿ ಲಾಭ ಬಂದಿದ್ದು, ಮುಂದಿನ ವರ್ಷ ಒಂದು ಪಾಯಿಂಟ್ ಐದು ಕೋಟಿ ಲಾಭದ ಗುರಿಯಲ್ಲಿದೆ. ಇನ್ನು ಅದೇ ರೀತಿ ಕೂಡ ಈ ವರ್ಷ ಚಿಟಗುಪ್ಪ ಹಾಗೂ Bidar ನಗರದಲ್ಲಿ ನಮ್ಮ ನೂತನ ಶಾಖೆಗಳನ್ನು ಪ್ರಾರಂಭಿಸುವ ಗುರಿ ಹೊಂದಿದ್ದೇವೆ ಎಂದು ಹೇಳಿದರು.
ಪರಿಶೀಲಿಸುತ್ತೀರೆಂದು ನಂಬಿರುತ್ತೇವೆ. ಈ ಬ್ಯಾಂಕಿನ ಪ್ರಗತಿ ಪಥದಲ್ಲಿ ಮುನ್ನಡೆಯಲು ಸಹಕಾರ ಠೇವಣಿದಾರರಿಗೆ, ಗ್ರಾಹಕರಿಗೆ, ಸಹಕಾರ ಇಲಾಖೆಯ ಅಧಿಕಾರಿಗಳ, ಕರ್ನಾಟಕ ರಾಜ್ಯ ಸಹಕಾರ ಪಟ್ಟಣ ಬ್ಯಾಂಕುಗಳ ಮಹಾಮಂಡಳದ ಅಧಿಕಾರಿ ಕೊಳ್ಳುವುದು ನನ್ನ ಹಾಗೂ ಆಡಳಿತ ಮಂಡಳಿಯವರ ಆದ್ಯ ಕರ್ತವ್ಯವಾಗಿದೆ ಎಂದು ಸಲ್ಲಿಸುತ್ತಾ, ಬ್ಯಾಂಕು ಇನ್ನು ಮುಂದೆ ಹೆಚ್ಚಿನ ಅಭಿವೃದ್ಧಿ ಹೊಂದಲು ತಮ್ಮೆಲ್ಲರ ಸಹಕಾರ ಕೋರುತ್ತಾ, ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ವರದಿಯನ್ನು ತಮ್ಮ ಮುಂದೆ ಆಗರಿಗೆ ಇನ್ನೊಂದು ಸಲ ಸಹಕಾರ ಬಂಧುಗಳಿಗೆ ಜೈ ಸಹಕಾರ.
ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಸನ್ಮಾನ್ಯ ಸಹಕಾರ ಬಂಧುಗಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಹೊಸದಾಗಿ ಎರಡ್ ನೂರ ಎಂಬತ್ತೊಂದು ಜನ ಸದಸ್ಯತ್ವ ಪಡೆದಿದ್ದು, ವರ್ಷದ ಷೇರು ಬಂಡವಾಳ ವರ್ಷದ ಆರಂಭದಲ್ಲಿದ್ದ
ಈಗ ಬಂದಿರುವಂತಹ ನಮ್ಮ ಬ್ಯಾಂಕಿನ ನಿರ್ದೇಶಕರಾಗಿರುವ ಅಮರ್ನಾಥ್.
ಠೇವಣಿಗಳು ಆರ್ಥಿಕ ಕ್ಷೇತ್ರದಲ್ಲಿನ ಬದಲಾವಣೆ ಹಾಗೂ ಸಹಕಾರಿ ಬ್ಯಾಂಕುಗಳಾಗಿ ಬ್ಯಾಂಕ್ ಠೇವಣಿಯಲ್ಲಿ ನಿರೀಕ್ಷಿತ ಪ್ರಗತಿ ಸಾಧಲು ಸಾಧ್ಯವಾಗಿದೆ. ಕಳೆದ ವರ್ಷ ಆರಂಭದಲ್ಲಿ ರೂಪಾಯಿ ಎರಡ್ ನೂರ ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಒಂದು ಕೋಟಿ ಇದ್ದು ಅರವತ್ತು ಪಾಯಿಂಟ್ ಎರಡು ಏಳು ಕೋಟಿ ವೃದ್ಧಿಯಾಗಿದೆ. ನಿವ್ವಳ ಮೂವತ್ಮೂರು ಪಾಯಿಂಟ್ ಒಂದು ಆರು ಕೋಟಿ ಅಂದರೆ ಪ್ರತಿಶತ ಹದಿನಾಲ್ಕು ಪಾಯಿಂಟ್ ಒಂಬತ್ತು ಐದು ಪ್ರತಿಶತ ಪ್ರಗತಿ ಹೊಂದಿ. ತೀವ್ರ ಸ್ಪರ್ಧೆ ನಡುವೆಯೂ ಬ್ಯಾಂಕ್ ಸಾಲ ನೀಡುವಲ್ಲಿ ಸಕಾರಾತ್ಮಕ.
ವೃದ್ಧಿಯಾಗಿರುತ್ತದೆ. ವರ್ಷದ ಆರಂಭದಲ್ಲಿದ್ದ ಒಟ್ಟು ಸಾಲ ನೂರ ಐವತ್ತೊಂದು ಪಾಯಿಂಟ್ ಎರಡು ಐದು ಕೋಟಿ ನಾಲ್ಕು ಪಾಯಿಂಟ್ ಆರು ಎಂಟು ಕೋಟಿ ಇರುತ್ತದೆ. ರೂಪಾಯಿ ಇಪ್ಪತ್ತೆರಡು ಪಾಯಿಂಟ್ ಒಂದು ಒಂದು ಕೋಟಿ ವೃದ್ಧಿಯಾಗಿದ್ದು, ಶೇಕಡ ಹದಿನಾಲ್ಕು ಪಾಯಿಂಟ್ ಆರು ಒಂದು ಪ್ರತಿಶತ ಪ್ರಗತಿ ಹೊಂದಿದೆ.
ನಾವು ಇವತ್ತು ಐವತ್ತೊಂದನೇ ವಾರ್ಷಿಕ ಮಹಾಸಭೆಯನ್ನು ಮಾಡಿದ್ದೀವಿ. ಐವತ್ತನೇ ವರ್ಷ ನಾವು ಐವತ್ತು ವರ್ಷ ನಮ್ಮ ಬ್ಯಾಂಕಿಂದು ತುಂಬ ಸಕ್ಸಸ್ ಆಗಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸುವರ್ಣ ಮಹೋತ್ಸವ ಕೂಡ ಲಾಸ್ಟ್ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ನಾವು ಭಾಳ ಅದ್ಧೂರಿಯಾಗಿ ನಾವು ಆಚರಿಸಿದ್ದೀವಿ. ಅದಾದಮೇಲೆ ಈ ವರ್ಷ ನಾವು ಇನ್ನೂ ಈಗ ಇಪ್ಪತ್ತೈದು ಇಪ್ಪತ್ತಾರು ಏನು ವರ್ಷದ ಆರ್ಥಿಕ ಈ ವರ್ಷದಲ್ಲಿ ನಾವು ಇನ್ನೂ ಬಹಳಷ್ಟು ನಾವು ಪ್ರಗತಿಯನ್ನು ಮಾಡಬೇಕಾಗ್ಯದ. ನಾವು ನಮ್ಮ ಬ್ಯಾಂಕಿಂದು ನಾನು ಮೊದಲು ಹೇಳೀನಿ, ಇವಾಗಲೂ ಹೇಳ್ತಾ ಇದ್ದೀನಿ, ಒಂದು ತರಬೇತಿ ಸೆಂಟರ್ ತೆಗಿತಾ ಇದ್ದೀವಿ ನಾವು. ಅದಕ್ಕೆ ಆಲ್ಮೋಸ್ಟ್ ಫೈನಲ್ ಆಗಿದೆ, ಸೈಟ್ ಫೈನಲ್ ಆಗಿದೆ. ಮತ್ತು ನಾವು ಪ್ರತಿ ವರ್ಷ ಒಂದು ಶಾಖೆಯನ್ನು ತೆಗೆಯುವಂಥ ಒಂದು ಕ್ರೈಟೇರಿಯಾದಲ್ಲಿದ್ದೀವಿ ನಾವು. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಅದೇನು ಕ್ರೈಟೇರಿಯಾ ಇರ್ತದೆ ಅದರಲ್ಲಿ ನಾವು ಈ ವರ್ಷ ನಾವು ಒಂದೆರಡು ಜಾಗಗಳು ನೋಡಿದ್ದೀವಿ ನಾವು. ಒಂದು ಚಿಟಗುಪ್ಪ, ಇಲ್ಲ ನಮಗೆ ಒಳ್ಳೆ ಬಿಸ್ನೆಸ್ ಪ್ಲೇಸ್ ಅಂದ್ರೆ ಚಿಟಗುಪ್ಪ ಅನಿಸ್ತಾ ಇದೆ. ಅದಾದಮೇಲೆ Bidar ಲ್ಲಿ ಎಲ್ಲಾದರೂ ಒಂತಲ್ಲಿ Bidar ಲ್ಲಿ ಅಥವಾ ಅಲ್ಲಿ ಎಲ್ಲಾದರೂ ಒಂದು ಬೈ ಒನ್ ಬೈ ಒನ್ ನಾವು ಪ್ರಾರಂಭ ಮಾಡ್ಬೇಕಂತ ನಾವು ಹಾಂ ನಾವು ಮಾಡ್ಬೇಕಂತ ನಾವು ವಿಚಾರ ಮಾಡ್ತಾ ಇದ್ದೀವಿ. ಹಾಂ ಎಸ್ ಎಸ್ ಸಿ ಮ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಾಡಿದ ಹುಡುಗರಿಗೆ ನಾವು ಇವತ್ತು ಪ್ರತಿಭಾ ಪುರಸ್ಕಾರನ ನಮ್ಮ ಬ್ಯಾಂಕಿನ ಪರವಾಗಿ ನಾವು ಚೆಕ್ ಕೂಡ ಕೊಟ್ಟಿದ್ದೀವಿ, ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ದೀವಿ.
ಸರ್, ಈ ವರ್ಷ ಎಷ್ಟು ಲಾಭ ಆಗಿತ್ತು ಬ್ಯಾಂಕ್?
ಈ ವರ್ಷ ಒಂದು ಕೋಟಿ ಮೂವತ್ತೊಂದು ಲಕ್ಷ ಚಿಲ್ಲರೆ ಆಗಿದೆ. ಇನ್ನು ನೆಕ್ಸ್ಟ್ ಇಯರ್ ನಾವು ಒಂದೂವರೆ ಕೋಟಿ ನಾವು ಮಾಡಬೇಕಂತ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಅದು ನಾವು ರೀಚ್ ಆಯ್ತೀವಿ ಅಂತ ನಮ್ಗೆ ಭರವಸೆ ಇದೆ. ಧನ್ಯವಾದಗಳು.